Renukaswamy ಸೋನುಗೌಡಗೂ ಕೂಡ ಮೆಸೇಜ್ ಮಾಡಿದ್ನಾ ಎನ್ನುವಂಥ ಒಂದಷ್ಟು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತಾ ಇದೆ. ಬಿಗ್ ಬಾಸ್ OTT season ಸ್ಪರ್ಧಿ ಸೋನುಗೌಡ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಯೂಟ್ಯೂಬ್ ಚಾನೆಲ್ನಲ್ಲಿ ಬೇಸರವನ್ನು ಹೊರಹಾಕಿದ್ದಾಳೆ ಸೋನು. ಗೌತಮ್ KS ಹೆಸರಿನ ಖಾತೆಯಿಂದ ನನಗೆ ಮೆಸೇಜ್ ಬಂದಿತ್ತು ಅಂತ ಆಕೆ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಕನ್ನಡದ Bigg Boss reality show OTT season 1ಕ್ಕೆ entry ಕೊಟ್ಟಿದ್ಲು ಈ ಸೋನು ಶ್ರೀನಿವಾಸ್ ಗೌಡ. ಒಂದಲ್ಲ ಒಂದು ವಿಚಾರಕ್ಕೆ ಸೋನು ಸುದ್ದಿಯಲ್ಲಿ ಇರ್ತಾಳೆ, ಗೊತ್ತಿರುವಂಥ ವಿಚಾರ ನಿಮಗೆ, ಯಾವ್ಯಾವ ವಿಚಾರಕ್ಕೆ ಸೋನು ಸುದ್ದಿಯಲ್ಲಿ ಇರ್ತಾಳೆ ಅಂತೇಳಿ. ಇದೀಗ ನಟ ದರ್ಶನ್ ಜೈಲಿಗೆ ಹೋದ ಬಳಿಕ ಕೊಲೆಯಾದ renukaswamy ನನಗೂ ಕೂಡ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ ಎನ್ನುವಂಥ ಆರೋಪವನ್ನ ಇಲ್ಲಿ ಸೋನುಗೌಡ ಮಾಡ್ತಾ ಇದ್ದಾಳೆ. ಕೊಲೆ ಕೇಸ್ನಲ್ಲಿ ನಟ ದರ್ಶನ್, pavithra gowda ಸೇರಿ ಒಟ್ಟು 17 ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಈ ಕುರಿತಂತೆ ಒಂದ್ ಕಡೆಯಲ್ಲಿ ಈಗ ಬರ್ತಾ ಇರುವಂತಹ ಹೇಳಿಕೆಗಳು, ಆಗಷ್ಟೇ ಒಬ್ರು ನಟಿ ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ಲು. ಗೌತಮ್ KS ಎನ್ನುವಂಥ ಖಾತೆಯಿಂದ ನನಗೆ ಈ ರೀತಿಯಾಗಿ ಅಶ್ಲೀಲ ಮೆಸೇಜ್ ಬಂದಿತ್ತು ಅಂತ ಹೇಳಿ. ಈಗ ಸೋನುಗೌಡ ಕೂಡ ಇದೇ ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ದಾಳೆ, ಆರೋಪವನ್ನ ಮಾಡ್ತಾ ಇದ್ದಾಳೆ, ನನಗೂ ಕೂಡ ಇದೇ ರೀತಿಯಾಗಿ ಅಶ್ಲೀಲ ಮೆಸೇಜ್ಗಳು ಬಂದಿತ್ತು ಅಂತೇಳಿ. ಯೂಟ್ಯೂಬ್ ಚಾನೆಲ್ನಲ್ಲಿ ಬೇಸರವನ್ನ ಹೊರಹಾಕಿದ್ದಾಳೆ ಸೋನುಗೌಡ. renukaswamy ಖಾತೆನ ಹಾಗಾದ್ರೆ ಇದು ಮೊದಲು ಅದನ್ನ ಗಮನದಲ್ಲಿಟ್ಕೊಳ್ಬೇಕಾಗುತ್ತೆ. ಗೌತಮ್ KS ಹೆಸರಿನ ಖಾತೆ ಇದೆಯಲ್ಲ, ಇದು ರೇಣುಕಾ ಸ್ವಾಮಿಯದ್ದೇ ಖಾತೆನಾ, ಇದು ಕೂಡ ದೃಢಪಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಸುಮ್ಮನೆ ಯಾರ ಮೇಲೂ ಕೂಡ ಆರೋಪವನ್ನ ಮಾಡೋಕ್ ಆಗೋದಿಲ್ಲ. ಇಲ್ಲಿ ಸೋನುಗೌಡ ಮಾಡ್ತಾ ಇರುವಂತಹ ಆರೋಪವನ್ನು ಕೂಡ ಗಮನಿಸಬೇಕಾಗತ್ತೆ. ಅಕೌಂಟ್ನಿಂದ ನನಗೂ ಕೆಟ್ಟದಾಗಿ ಮೆಸೇಜ್ ಬಂದಿದೆ ಅಂತೇಳಿ ಯೂಟ್ಯೂಬ್ ಚಾನೆಲ್ನಲ್ಲಿ ಬೇಸರವನ್ನ ಹೊರಹಾಕಿದ್ದಾಳೆ ಈಕೆ. ಇದರ ಮಧ್ಯೆ ನಟ ಅಂತ ಹೇಳಿದ್ರೆ ದರ್ಶನ್ ಜೈಲು ಪಾಲಾಗಿದ್ದಾನೆ. ನಟ ಜೈಲು ಪಾಲಾಗಿರೋ ಬಗ್ಗೆ ಸೋನುಗೌಡ ಬೇಸರವನ್ನ ಹೊರಹಾಕಿದ್ದಾಳೆ. ದರ್ಶನ್ ಜೈಲಿಗೆ ಸೇರಿರೋದು ಕೊಲೆ ಪ್ರಕರಣದಲ್ಲಿ, ಯಾವುದೋ ಹೋರಾಟ ಮಾಡಿ ಜೈಲಿಗೆ ಹೋಗಿರೋದಲ್ಲ, ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲಿಗೆ ಹೋಗಿರೋದು. ಸದ್ಯ ಈ ಬಗ್ಗೆಯೂ ಕೂಡ ಈಕೆ ಬೇಸರವನ್ನ ಹೊರಹಾಕಿದ್ದಾಳಂತೆ.
ಹೌದು, ನಾನು ಇಲ್ಲೊಂದು ಪೋಸ್ಟ್ ಹಾಕಿದ್ದೀನಿ. ಸೊ ಎಷ್ಟು ಕೆಟ್ಟದಾಗಿ ನನಗೆ ಮೆಸೇಜ್ ಮಾಡಿದ್ದಾರೆ ಅಂತ. ಸೊ ಗೈಸ್, ನಿಮಗೆ ಏನಾದರೂ ಈ ಐಡಿಯಿಂದ ಮೆಸೇಜ್ ಬಂದಿದೆಯಾ? ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಆ್ಯಕ್ಟರ್ಸ್, ಯಾರು ಈ ವಿಡಿಯೋಸ್ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ಅವ್ರಿಗೆ ಗೊತ್ತಾಗಬೇಕು ಏನು ಮಾಡಿದ್ದಾರೆ ಅವರೂ ತಪ್ಪು ಅಂತ. ಕೆಲವೊಬ್ಬೊಬ್ಬರು ಎಷ್ಟು ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತೀರಲ್ಲ, ಸೊ ನಿಮಗೆ ಇದೊಂದು ವಿಷಯ ಗೊತ್ತಾಗಬೇಕು, ನೀವು ಮಾಡೋ ಒಂದು ಕೆಟ್ಟ ಕಮೆಂಟ್ಸು ಎಲ್ಲೆಲ್ಲಿಗೆಲ್ಲ ಕರ್ಕೊಂಡೋಗುತ್ತೆ ಅನ್ನೋದು ನಿಮ್ಗೆ ಈ ಮ್ಯಾಟರ್ ಗೊತ್ತಾಗಬೇಕು ಆ್ಯಕ್ಚುಲಿ.
ಸೊ ನಮ್ಮ ಬಾಸ್ ಅವ್ರು ಮಾಡಿರೋ ತಪ್ಪು ತಪ್ಪು ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮನೆ ಹೆಣ್ಮಕ್ಳಿಗೆ ಮಾಡಿದರೆ ಸುಮ್ಮನೆ ಇರ್ತಾ ಇದ್ರಾ? ಇರ್ತಾ ಇರಲಿಲ್ಲ. ಆ್ಯಕ್ಚುಲಿ ಇಷ್ಟು ದಿನ ನಾವು ಕೂಲಾಗಿ ಇದ್ವಿ, ಏನೋ ಇವ್ರದ್ದು ತಪ್ಪಿದೆ ಅವ್ರದ್ದು ತಪ್ಪಿದೆ, ಕಾನೂನು ನೋಡ್ಕೊಳ್ಳುತ್ತೆ, ಕಾನೂನು ಮುಂದೆ ನಾವು ಯಾರೂ ಅಲ್ಲ, ನಾವು ಚಿಕ್ಕವರಲ್ಲ ದೊಡ್ಡವರಲ್ಲ, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲೇಬೇಕು, ಅದು ಯಾರೇ ಆಗಿರಬಹುದು, ಶಿಕ್ಷೆ ಆಗೇ ಆಗ್ತಿದೆ, ಅದು ನೀವು ನೋಡ್ತಾ ಇದ್ದೀರಾ. ಎಸ್, ಆ್ಯಂಡ್ ಇನ್ನೊಂದು, ಯಪ್ಪ ನಮ್ಮ ಬಾಸಿಂದ ಎಷ್ಟು ಜನ ಬೆಳೆದಿದ್ದಾರೆ ಗುರು, ಅವ್ರ ಪ್ರಮೋಷನ್ನಿಗೆ ಆ್ಯಂಡ್ ಅವ್ರವ್ರ ಮೂವಿಗಳಿಗೆ ಕರ್ಸ್ಕೊಳ್ಳೋದು, ಆ ಇದಂತೆ ಇದಂತೆ ಅಂತ ಎಷ್ಟು ನಮ್ಮ ಬಾಸ್ನ ಯೂಸ್ ಮಾಡಿಕೊಂಡ್ರು. ಈಗ ಒಬ್ಬರು ನಮ್ಮ ಬಾಸ್ ಪರ ನಿಂತ್ಕೊತಾ ಇಲ್ಲ. It's like ಅದು ನೋಡ್ತಾ ಇದ್ರೆ ಹೆಂಗೆ ಅನಿಸ್ತಿದೆ ಅಂದರೆ ಎಲ್ಲ ಸ್ವಾರ್ಥಿಗಳೇ. ಲೈಕ್ ನಾನು ಏನಕ್ಕೆ ನಮ್ಮ ಬಾಸಿಗೆ ನಾನು ಫ್ಯಾನ್ ಆಗಿದ್ದೀನಿ ಅಂದರೆ ಎಲ್ಲ ಇದ್ದೂ ಮುಂದೆ ಬಂದಿಲ್ಲ ಅವರು, ಏನೂ ಇಲ್ಲದೆ ಝೀರೋಯಿಂದ ಅವರು.
ನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ಕೊಲೆಗೀಡಾದಂಥ renukaswamy ತಮಗೂ ಕೂಡ ಅಶ್ಲೀಲ ಮೆಸೇಜ್ ಅನ್ನ ಕಳುಹಿಸಿದ್ದ, ಹೀಗಾಗಿ ನಾನು ಕೂಡ ಆತನನ್ನ ಬ್ಲಾಕ್ ಮಾಡಿದ್ದೆ ಅಂತೇಳಿ ನಟಿ ಚಿತ್ರಾಲ್ ರಂಗಸ್ವಾಮಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಟಿ pavithra gowda ಗೆ ಅಶ್ಲೀಲ ಮೆಸೇಜ್ ಕಳುಹಿಸಿದ ಆರೋಪದ ಮೇರೆಗೆ ನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ಕೊಲೆಗೀಡಾಗಿರುವಂಥ renukaswamy ತಮಗೂ ಕೂಡ ಅಶ್ಲೀಲ ಮೆಸೇಜ್ ಅನ್ನ ಕಳುಹಿಸಿದ್ದ ಎನ್ನುವಂಥದ್ದಾಗಿ ಚಿತ್ರಾಲ್ ಕೂಡ ಆರೋಪವನ್ನು ಮಾಡಿದ್ದಾರೆ.
ಅದೇ ರೀತಿಯ ಒಂದು ಅಬ್ಸೀನ್ ಮೆಸೇಜಸ್ಗಳನ್ನ ಇನ್ನ
renukaswamy ನನಗೂ ಕೂಡ ಅಶ್ಲೀಲ ಸಂದೇಶವನ್ನ ರವಾನಿಸಿದ್ದ ಅಂತೇಳಿ ನಟಿ ಚಿತ್ರಾಲ್ ರಂಗಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಕುರಿತು ಲೈವ್ ವಿಡಿಯೋ ಮಾಡಿರುವಂತ ನಟಿ ಚಿತ್ರಾಲ್ ರಂಗಸ್ವಾಮಿ, renukaswamy ಫೇಕ್ ಅಕೌಂಟ್ಗಳ ಮೂಲಕ ಸಾಕಷ್ಟು ಜನರಿಗೆ ಇದೇ ರೀತಿ ಕೆಟ್ಟ ಮೆಸೇಜ್ ಅನ್ನ ಕಳುಹಿಸ್ತಾ ಇದ್ದ, ತಮಗೂ ಕೂಡ ಅಕೌಂಟ್ನಿಂದ ಕೆಟ್ಟ ಮೆಸೇಜ್ ಬಂದಿತ್ತು, ಹೀಗಾಗಿ ನಾನು ಆ ಖಾತೆಗಳನ್ನ ಬ್ಲಾಕ್ ಮಾಡಿದ್ದೆ ಅಂತ ಹೇಳ್ಕೊಂಡಿದ್ದಾರೆ, ಆರೋಪವನ್ನ ಮಾಡಿದ್ದಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟ್ ಸಿನಾರಿಯೋ ಏನು ನಡೀತಿದೆ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಎಲ್ರಿಗೂ ತುಂಬಾನೇ ಡಿಸ್ಟರ್ಬ್ ಆಗಿದೆ. ಇಲ್ಲಿ ನಾನು ಯಾರಿಗೂ ಸಪೋರ್ಟ್ ಮಾಡೋದಕ್ಕೆ ಬಂದಿಲ್ಲ. ಆ ದೇವರು ರೇಣುಕಾ ಸ್ವಾಮಿಯವರ ಫ್ಯಾಮಿಲಿಗೆ ಆದಷ್ಟು ಶಕ್ತಿ ಕೊಡಲಿ. ಆದರೆ ರೇಣುಕಾ ಸ್ವಾಮಿಯವ್ರು ಏನಿದ್ದಾರೆ, ಅವರು ಇನ್ನೂ ಒಂದು 2-3 ಜನಕ್ಕೆ ಈ ರೀತಿ ಒಂದು ಮೆಸೇಜ್ ಕಳಿಸಿದ್ರು. ಅದಕ್ಕೆ ಮಾರ್ಚಲ್ಲಿ ಬಸವೇಶ್ವರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿತ್ತು. ಆ್ಯಂಡ್ ಅವರ ಒಂದು ಅಕೌಂಟು ಈ ಹೆಸರಲ್ಲಿತ್ತು, Gautam_KS_1990 ಅಂತ ನಾನೊಂದು ನ್ಯೂಸಲ್ಲಿ ನೋಡಿದೆ. ನೋಡಿ, ಪಿಕ್ಚರಲ್ಲಿ ತೋರಿಸ್ತಾ ಇದ್ದಾರೆ. ಈ ಒಂದು ಅಕೌಂಟಲ್ಲಿ ಅದೇ ರೀತಿಯ ಒಂದು ಅಬ್ಸೀನ್ ಮೆಸೇಜಸ್ಗಳನ್ನ ಇನ್ನೂ ಒಂದಷ್ಟು ಜನಕ್ಕೆ ಕಳಿಸಿದ್ರು ಅಂತ. ಸೊ ನನಗೆ ಏನೋ ಒಂದು ಡೌಟ್ ಇತ್ತು, ಯಾಕಂದರೆ ಆ ರೀತಿ ಒಂದು ಮೆಸೇಜಸ್ ಬಂದಾಗ ನಾನು ಸ್ಟೋರಿಯಲ್ಲಿ ಶೇರ್ ಮಾಡಿದ್ರೆ ಈ ರೀತಿ ಮಾಡಿದ್ದಾರೆ ಅಂತ ವಯೋಲೇಷನ್ ಆಗುತ್ತೆ. ಸೊ ಆ ರೀತಿ ಒಂದು ನನಗೆ ಡಿಕ್ ಪಿಕ್ಚರ್ಸ್ ಆಗಲಿ ಅಥವಾ ನ್ಯೂ
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧ, ನಟಿ ಚಿತ್ರಾಲ್ ಹಾಗೇನೆ ಈಗ ಸೋನು ಗೌಡ ಆರೋಪವನ್ನ ಮಾಡ್ತಾ ಇದ್ದಾರೆ, renukaswamy ನಮಗೂ ಕೂಡ ಅಶ್ಲೀಲ ಮೆಸೇಜ್ ಅನ್ನ ಕಳುಹಿಸಿದ್ದ ಎನ್ನುವಂಥದ್ದಾಗಿ. ಈ ಖಾತೆ ಏನಿದೆ ಗೌತಮ್ ಹೆಸರಿನ ಖಾತೆ, ಇದು ರೇಣುಕಾ ಸ್ವಾಮಿಯದ್ದೇ ಹೌದಾ ಅಲ್ವಾ?
ಎಸ್ ಸಂಪತ್, ಇದೀಗ ನಿನ್ನೆ ಅಷ್ಟೇ ರಾತ್ರಿ ಅಷ್ಟೇ ಬಿಗ್ ಬಾಸ್ ಖ್ಯಾತಿ ಜೊತೆ ಕಿರುತೆರೆ ನಟಿ ಚಿತ್ರಾಲ್ ಅವರು renukaswamy ಅವರು ಆತ ಬಳಸ್ತಾ ಇದ್ದ ನಕಲಿ ಖಾತೆಯಿಂದ ನನಗೂ ಕೂಡ ಮೆಸೇಜ್ಗಳು ಬಂದಿದ್ದಾವೆ, ನಾನು ಆ ಅಕೌಂಟ್ ಅನ್ನ ಬ್ಲಾಕ್ ಲಿಸ್ಟ್ ನಲ್ಲಿ ಹಾಕಿದ್ದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವಿತ್ ಪ್ರೂಫ್ ಅವರು ವಿಡಿಯೋವನ್ನ ಮಾಡಿ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕೊಂಡಿದ್ರು. ಅದರ ಬೆನ್ನಲ್ಲೇ ಇದೀಗ ಬಿಗ್ ಬಾಸ್ ಖ್ಯಾತಿಯ ನಟಿ ಸೋನು ಗೌಡ ಕೂಡ ಒಂದು ಪೋಸ್ಟ್ ಅನ್ನ ಹಾಕೊಂಡು ನನಗೂ ಕೂಡ ಆತ ಅಶ್ಲೀಲ ಸಂದೇಶವನ್ನ ಕಳಿಸಿದ್ದಾನೆ ಅಂತ ಹೇಳಿ ಹಲವು ಸ್ಕ್ರೀನ್ ಶಾಟ್ ಗಳನ್ನ ಶೇರ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ಕೂಡ ನೋಡ್ತಾ ಇದ್ರೆ ಈತ ಯಾರಿಗೆಲ್ಲ ಹಾಗಾದ್ರೆ ಈ ತರ ನಕಲಿ ಖಾತೆಗಳನ್ನ ಮಾಡ್ಕೊಂಡು ಮೆಸೇಜ್ ಮಾಡಿದ್ದಾನೆ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆ. ಈಗಾಗಲೇ ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಗೌತಮ್ KS 1992 ಏನ್ ಅಕೌಂಟ್ ಇದೆ, ಅದು renukaswamy ಬಳಸ್ತಾ ಇದ್ದಂತಹ ನಕಲಿ ಅಕೌಂಟ್ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರಿಂದ ಯಾರ್ಯಾರಿದ್ದಾರೆ, ನಟಿಯರು ಯಾರಿದ್ದಾರೆ, ಯಾರು ಮಾಡೆಲ್ಗಳಿದ್ದಾರೆ, ಅವ್ರುಗಳನ್ನೇ ಈ ತರ ಟಾರ್ಗೆಟ್ ಮಾಡಿದ್ದಾನ? ಜೊತೆಗೆ ಈಕೆಗೂ ಕೂಡ ನೀನು ತುಂಬಾ ಚೆನ್ನಾಗಿದೀಯಾ, ನೀನು ಬೇರೆ ಬೇರೆ ರೀತಿಯಲ್ಲಿ ಅಶ್ಲೀಲವಾದ ಸಂದೇಶವನ್ನ ಕಳಿಸಿರುವಂತದ್ದು. ಸೊ ಇದು ಈಗ ಎಲ್ಲೆಡೆ ಕೂಡ ಈತನಿಗೆ ಒಂಥರ renukaswamy ಹಾಗಾದ್ರೆ ಉದ್ದಕ್ಕೂ ಇದೇ ರೀತಿ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋ ಬಹುದೊಡ್ಡ ಪ್ರಶ್ನೆ ಇರುವಂತದ್ದು. ಜೊತೆಗೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಆತ ಮೆಡಿಕಲ್ ಶಾಪ್ ನಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು, ಅಲ್ಲೂ ಕೂಡ ಮಹಿಳೆಯರ ಅಥವಾ ಹೆಣ್ಮಕ್ಳು ಯಾರೇ ನಂಬರ್ ಸಿಕ್ಕಿದ್ರು ಕೂಡ ಆ ನಂಬರ್ಗಳಿಗೂ ಕೂಡ ಆತ ಸಂದೇಶವನ್ನ ಕಳಿಸ್ತಾ ಇದ್ದ, ಅವ್ರಿಗೂ ಕೂಡ ಅಶ್ಲೀಲ ಸಂದೇಶವನ್ನ ಕಳಿಸ್ತಾ ಇದ್ದ ಅನ್ನೋ ಸಂಬಂಧಪಟ್ಟಂತ ಮಾಹಿತಿ ಇರುವಂತದ್ದು. ಸೊ ಅದೇ ರೀತಿ pavithra gowda ಅವ್ರಿಗೂ ಕೂಡ ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಂದೇಶಗಳನ್ನ ಕಳಿಸ್ಕೊಂಡು ತಗ್ಲಾಕೊಂಡು ಆ ಒಂದು ದರ್ಶನ್ ಅಂಡ್ ಗ್ಯಾಂಗ್ ಅವ್ರನ್ನ ಆತನನ್ನ ಅಮಾಯಕವಾಗಿ ಆ ಒಂದು ವಿಚಾರಕ್ಕೆ ಅಮಾಯಕವಾಗಿ ಕೊಂದು ಹಾಕಿತ್ತು. ಈಗ ಒಬ್ಬೊಬ್ಬರೇ ಬಾಯಿ ಬಿಡ್ತಾ ಇದ್ದಾರೆ, ಆ ಅಕೌಂಟ್ ಇಂದ ನನಗೂ ಮೆಸೇಜ್ ಬಂದಿತ್ತು, ನನಗೂ ಮೆಸೇಜ್ ಬಂದಿತ್ತು ಅಂತ ಒಂದಷ್ಟು ನಟಿಯರು ಕೂಡ ಈಗ ಹೇಳ್ಕೊಳ್ತಾ ಇರುವಂತದ್ದು. ಸಂಪತ್.
Thank you Yashoda ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅವರು ಇನ್ನೂ ಒಂದು 2-3 ಜನಕ್ಕೆ ಈ ರೀತಿ ಒಂದು ಮೆಸೇಜ್ ಕಳಿಸಿದ್ರು. ಅದಕ್ಕೆ ಮಾರ್ಚಲ್ಲಿ ಬಸವೇಶ್ವರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿತ್ತು. ಆ್ಯಂಡ್ ಅವರ ಒಂದು ಅಕೌಂಟು ಈ ಹೆಸರಲ್ಲಿತ್ತು, Gautam_KS_1990 ಅಂತ ನಾನೊಂದು ನ್ಯೂಸಲ್ಲಿ ನೋಡಿದೆ. ನೋಡಿ, ಪಿಕ್ಚರಲ್ಲಿ ತೋರಿಸ್ತಾ ಇದ್ದಾರೆ. ಈ ಒಂದು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.